Three two one shift.
ನಮಸ್ತೆ ಫ್ರೆಂಡ್ಸ್, ಫಂಕ್ಷನ್ ಇತ್ತು. ಸೊ ಆ ಫಂಕ್ಷನಿಗೆ ಹೋದಾಗ ಆ, ಅಲ್ಲಿ ಒಬ್ಬರು ಒಂದು ಇನ್ಫಾರ್ಮೇಷನ್ನ ಕೊಟ್ಟರು. ಅದು ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಏನು ಅಂತಂದರೆ, ಸೊ ನಾವೆಲ್ಲಾದರೂ ಹೋಗ್ಬೇಕಾದ್ರೆ ಒಬ್ಬ ವ್ಯಕ್ತಿಗೆ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ. ಸೊ ಆ ವ್ಯಕ್ತಿಗೆ ಹಾರ್ಟ್ ಅಟ್ಯಾಕ್ ಆಗಿದ್ದೋ ಇಲ್ವೋ ಅಂತ ಯಾ ಹೇಗೆ ಕಂಡುಹಿಡಿಯೋದು, ಮತ್ತು ಆ ಹಾರ್ಟ್ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ನಾವು ಹೇಗೆ ಫೇಸ್ ಮಾಡೋದು, ಆ ವ್ಯಕ್ತಿನ ಹೇಗೆ ಉಳಿಸ್ಕೊಳ್ಬೋದು, ಹಾಗೆ ನಾವು ಆ ಒಂದು ವ್ಯಕ್ತಿಗೆ ಹಾರ್ಟ್ ಅಟ್ಯಾಕ್ ಆಗಿರೋ ಸ- ಜಾಗದಿಂದ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗುವಂಥ ಸನ್ನಿವೇಶದಲ್ಲಿ ಏನೆಲ್ಲ ಮಾಡ್ಬೋದು ಅನ್ನೋ ಒಂದು ರಿಲೇಟೆಡ್ ಒಂದು ಜನಜಾಗೃತಿ ಅಂತ ಹೇಳ್ಬೋದು. ಅದರ ರಿಲೇಟೆಡ್ ಒಂದು ಡೆಮೋನ ಮಾಡಿ ತೋರಿಸಿದ್ರು ಕಣ್ಮುಂದೆ ಹೇಗೆ ನಾವು ಅದನ್ನ ಮಾಡಬೇಕು ಅಂತ. ಸೊ ನನಗೆ ಅದು ಇಷ್ಟ ಆಯಿತು, ಹಾಗಾಗಿ ನಾನು ಅದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಹಾಕ್ತೀನಿ ಇವಾಗ. ಸೊ ಖಂಡಿತ ನೋಡಿ, ತುಂಬ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ ತುಂಬ ಜನಕ್ಕೆ. ಯಾಕೆಂದರೆ ನಾವೆಲ್ಲಾದರೂ ಹೋಗ್ಬೇಕಾದ್ರೆ ಈ ಥರ ಯಾವುದಾದ್ರೂ ವ್ಯಕ್ತಿ ದಿಢೀರ್ನ ಈ ಥರ ಆದಾಗ ಸೊ ನಮ್ಮ ನಮ್ಮಿಂದ ಒಂದು ವ್ಯಕ್ತಿ ಜೀವ ಉಳಿಬೋದು.
ಭಾಗದಲ್ಲಿ ನಾವು ಅವ್ರ ತಲೆಗೆ ಸಪೋರ್ಟ್ ಮಾಡಬೇಕು. ತಲೆಗೆ ಈ ತರ ಸಪೋರ್ಟ್ ಮಾಡಿ ಒಂದ್ ನಾಲ್ಕರಿಂದ ಐದು ಜನ ಅಕ್ಕಪಕ್ಕ ವ್ಯಕ್ತಿಗಳು ಯಾರಿರ್ತಾರೆ ಅವರ ಹೆಲ್ಪ್ ತಗೊಂಡು, ಅವ್ರ ಸಹಾಯ ತಗೊಂಡು ನಾವು ಅವ್ರನ್ನ ಶಿಫ್ಟ್ ಮಾಡಿ. ಯೂಸ್ ಮಾಡೋದು ರೈಟ್ ಹ್ಯಾಂಡ್ ಆದ್ರೆ ಅದ್ರ ಮೇಲ್ಗಡೆ ಲೆಫ್ಟ್ ಹ್ಯಾಂಡ್ ಈ ತರ ಲಾಕ್ ಮಾಡಿ.